ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಮನೆಗೋಸ್ಕರನೇ ನಾನು ಮಟರ್ ಪನ್ನೀರ್ನ ಮಾಡ್ಕೊತಾ ಇದ್ದೆ. ಮಧ್ಯಾಹ್ನಕ್ಕೆ ಲಂಚ್ಗೆ ಅಂತೇಳಿ ಮಾಡ್ಕೊತಾ ಇದ್ದೆ. ಬೆಳಗ್ಗೆನೂ ಸ್ವಲ್ಪ ಆರ್ಡ್ರುಗಳಿತ್ತು, ಕರೆಕ್ಟಾಗಿ ಊಟ ಮಾಡಿಲ್ಲ. ಬರೀ ಕಾಫಿ, ಟೀ ಈ ಥರ ಹಣ್ಣುಗಳು ತಿಂದ್ಕೊಂಡೆ ಇವತ್ತು ಜೀವನ ಮಾಡಿದ್ದೀನಿ. ಅದಕ್ಕೋಸ್ಕರ ಮಧ್ಯಾಹ್ನ ಲಂಚ್ಗೆ ಅಂತೇಳಿ ನಾನು ಮಟರ್ ಪನ್ನೀರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನಿವತ್ತು ತುಂಬ ಸಣ್ಣ ಸಣ್ಣ ಈರುಳ್ಳಿ ತೊಗೊಂಬಿಟ್ಟಿದ್ದೀನಿ. ಹಂಗಾಗಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಅಂತ ಲೆಕ್ಕ ಮಾಡ್ಕೋಬೋದು. ಈ ಈರುಳ್ಳಿನ ನಾನು ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಈ ಟೊಮೆಟೊನೂ ಅಷ್ಟೇ ನಾನೀಗ ಟೊಮೆಟೊ ಪೇಸ್ಟ್ ಮಾಡಿ ಇಟ್ಕೊತೀನಿ. ಟೊಮೆಟೊ ಪ್ಯೂರಿ, ಎರಡು ಮೀಡಿಯಮ್ ಸೈಜ್ ಟೊಮೆಟೊ, ಇದನ್ನು ಕೂಡ ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹೆಚ್ಚಿಟ್ಕೊಂಡು ಮಟರ್ ಪನ್ನೀರ್ಗೆ ಬೇಕಾಗಿರೋಂಥ ತಯಾರಿ ಎಲ್ಲ ಮಾಡ್ಕೊತಾ ಇದ್ದೀನಿ. ಇವತ್ತು ಮಾರ್ಕೆಟ್ಗೆಲ್ಲ ಹೋಗಿ ಬರೋಷ್ಟರಲ್ಲಿ ತುಂಬಾ ಲೇಟಾಗಿತ್ತು. ಹಂಗಾಗಿ ಬಂದ ತಕ್ಷಣ ಹೊಟ್ಟೆ ಹಶ್ವಾಯಿತು. ಬಾಳೆಹಣ್ಣು ಪಪ್ಪಾಯ ಹಣ್ಣು ತಿನ್ಕೊಂಡೆ. ಅದಾದಮೇಲೇನು ಹೊಟ್ಟೆ ಹಶ್ವಾಗಿರಲಿಲ್ಲ, ಆದರೆ ಇವಾಗ ತುಂಬಾ ಲೇಟಾಗಿದೆ, ಹನ್ನೆರಡೂವರೆ ಆಗಿದೆ. ತುಂಬ ಹೊಟ್ಟೆ ಹಶ್ವಾಗ್ತಾಯಿದೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಆಲ್ರೆಡಿ ಮಾಡಿಟ್ಕೊಂಡಿರ್ತೀನಿ ಮನೆಯಲ್ಲಿ. ಡೈಲಿ ಮಾಡ್ಕೋಬೇಕಂತೂ ನಾನಂತೂ ಶುಂಠಿ ಬೆಳ್ಳು ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ. ನೋಡಿ, ಬಟಾಣಿನೂ ತೊಗೊಬಂದು ಸುಲಿದಿಟ್ಕೊಂಡಿದ್ದೀನಿ. ಹಸಿ ಬಟಾಣಿ ಹಾಕ್ತಾಯಿದ್ದೀನಿ ಇವತ್ತು. ಹಸಿ ಬಟಾಣಿಲಿ ಇವಾಗ ಯಾವುದೇ ಅಡುಗೆ, ಪಲಾವ್ ಏನು ಮಾಡಿದ್ರು, ಉಪ್ಪಿಟ್ಟು ಏನು ಮಾಡಿದ್ರು ಕೂಡ ನಮ್ಗೆ ತುಂಬಾ ರುಚಿಯಾಗಿ ಬರುತ್ತೆ. ಯಾಕೆಂದರೆ ಹಸಿ ಬಟಾಣಿ ಅಲ್ವಾ, ಅದಕ್ಕೆ. ಈಗಿಲ್ಲಿ ಹಸಿ ಬಟಾಣಿನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ ನಾನು. ಪನ್ನೀರ್ ಕೂಡ ಮಾಡಿಟ್ಕೊಂಡಿದ್ದೆ ರಾತ್ರಿಯೇ. ನಾನು ಒಂದು ನಾಲ್ಕು ಲೀಟ್ರ್ ಹಾಲಲ್ಲಿ ಪನ್ನೀರ್ ಮಾಡಿಟ್ಕೊಂಡಿದ್ದೆ. ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸ್ಕೊತಾ ಇದ್ದೀನಿ ಇವಾಗ. ನಾನು ಈ ಗ್ರೇವಿನ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಮೊದಲಿಗೆ ನಾನು ಸ್ಟವ್ ಹಚ್ಚಿ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಮೂರು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತೀನಿ. ಯಾಕೆಂದರೆ ಈರುಳ್ಳಿ ಹಸಿ ಪೇಸ್ಟ್ ಮಾಡ್ಕೊಂಡಿರೋದ್ರಿಂದ ಈರುಳ್ಳಿ ಎಲ್ಲ ಬೇಯಲಿಕ್ಕೆ ಬೇಕಾಗುತ್ತೆ ಇಷ್ಟು ಎಣ್ಣೆ. ಎಣ್ಣೆ ಕಾದ ತಕ್ಷಣ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಚೆನ್ನಾಗಿ ಸಿಡಿದ ತಕ್ಷಣ ನಾನು ತೊಗೊಂಡಂಥ ಈರುಳ್ಳಿ ಪೇಸ್ಟ್ ಏನಿತ್ತು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಆಗಬೇಕು. ಈರುಳ್ಳಿ ಮಾತ್ರ ಹಸಿ ಸ್ಮೆಲ್ಲು ಇರಬಾರ್ದು. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ ಈ ಗ್ರೇವಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊತೀನಿ ಇವಾಗ. ಈ ರೀತಿ ಒಮ್ಮೆ ನೀವು ಮಟರ್ ಪನ್ನೀರ್ ಮಾಡಿ, ಬಹಳ ಚೆನ್ನಾಗಿರುತ್ತೆ. ಇದು ಪಕ್ಕ ಪಂಜಾಬಿ ಸ್ಟೈಲ್. ಇದು ಪಂಜಾಬಿಯವರು ನಮ್ಮ ಹತ್ರ ಆರ್ಡ್ರ್ ಕೊಟ್ಟಾಗ ಇದೇ ರೀತಿ ಹೇಳಿರ್ತಾರೆ, ಈ ರೀತಿ ಮಟರ್ ಪನ್ನೀರ್ ಮಾಡಿ ಅಂತ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚ ಆಗುವಷ್ಟು. ಈಗ ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಂದು ಒಳ್ಳೆ ಒಂಬಣ್ಣ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ. ಒಗ್ಗರಣೆಯಲ್ಲೇ ಅಚ್ಕಾರದ ಪುಡಿ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಈಗ ನಾನು ರುಬ್ಬಿಟ್ಕೊಂಡಂಥ ಟೊಮೆಟೊ ಪೇಸ್ಟನ್ನ ಹಾಕ್ತಾಯಿದ್ದೀನಿ, ಟೊಮೆಟೊ ಪ್ಯೂರಿ. ಟೊಮೆಟೊ ಹಾಕಿದ ಮೇಲೆ ನಾನು ಇವಾಗ ಮಸಾಲೆ ಪೌಡ್ರುಗಳನ್ನು ಹಾಕ್ತೀನಿ. ಇದಕ್ಕೆ ಮಸಾಲೆ ಪೌಡ್ರು ನಾನಿಲ್ಲಿ ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಇಲ್ಲಿ ನನ್ನ ಮನೇಲಿ ಸ್ಪೂನು ತುಂಬಾ ಚಿಕ್ಕದು, ಯಾಕೆಂದರೆ ಮಸಾಲೆ ಸ್ಪೂನ್ನ ಬಳಸ್ತೀನಿ ನಾನು. ನೋಡಿ, ಇದು ಇದರಲ್ಲಿ ಎರಡು ಹಾಕಿದ್ರೆ ಒನ್ ಟೀ ಸ್ಪೂನ್ ಲೆಕ್ಕ ಆಗುತ್ತೆ. ಮಸಾಲೆಗಳೆಲ್ಲ ನಾವು ತುಂಬ ಇಡ್ತಾ ತುಂಬ ಹೆಚ್ಚು ಕಮ್ಮಿ ಮಾಡಬೇಕಲ್ವ, ನಾವು ಕ್ಲೌಡ್ ಕಿಚನ್ ನಡೆಸೋರು, ಅದಕ್ಕೊಂದು ಸ್ವಲ್ಪ. ಈಗ ಹಸಿ ಬಟಾಣಿನೂ ಕೂಡ ಹಾಕಿ ಚೆನ್ನಾಗಿ ಹುರ್ಕೊತೀನಿ. ಬಟಾಣಿ ಎಲ್ಲ ಹಾಕಿದ್ದಾಯ್ತಲ್ಲ, ಬಟಾಣಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾಯಿತು. ಇವಾಗ ಇದಕ್ಕೆ ನೀರನ್ನ ಸೇರಿಸ್ಕೊತೀನಿ. ನಾನು ಪನ್ನೀರ್ ಇವಾಗಲೇ ಹಾಕ್ತಾಯಿಲ್ಲ. ಈ ಒಂದು ಬಟಾಣಿ ಹಸಿ ಬಟಾಣಿ ಹಾಕಿರೋ ಅಂಥದ್ದು, ಅದಕ್ಕೆ ಹಸಿ ಬಟಾಣಿಗೆ ನಾವು ಒಂದು ವಿಸಿಲ್ನ ಬರ್ಸ್ಕೋಬೇಕು. ಚೆನ್ನಾಗಿ ಬೇಯ್ಕೊಂಡಿರುತ್ತೆ, ಒಂದೇ ಒಂದು ವಿಸಿಲ್ ಬರಲಿ ಸಾಕು. ಅದಾದಮೇಲೆ ನಾನು ಕುಕ್ಕರ್ ಮುಚ್ಚಳನ ತೆಗೆದು ಅದಕ್ಕೆ ನಾನು ಪನ್ನೀರನ್ನ ಆ್ಯಡ್ ಮಾಡೋ ಅಂಥದ್ದು. ಮುಂಚೆನೇ ಪನ್ನೀರ್ ಆ್ಯಡ್ ಮಾಡಿ ನಾನು ಕುಕ್ಕರ್ ಕೂಗ್ಸೋದಿಲ್ಲ, ಯಾಕೆ ಅಂದರೆ ಅದು ಪನ್ನೀರು ತುಂಬ ಕಲಸೋಗುತ್ತೆ, ಇಲ್ಲಾಂದರೆ ರಬ್ಬರ್ ಥರ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಬೇಕು. ಒಂದೇ ಒಂದು ವಿಸಿಲ್ ಬರಲಿ ಸಾಕು, ಜಾಸ್ತಿ ಬೇಡ. ಈಗ ಇಲ್ಲಿ ಒಂದು ವಿಸಿಲ್ ಬರಲಿ, ನಾನಿಲ್ಲಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ದೋಸೆ ಹೆಂಚು ಮೇಲೆ ನಾನು ಅರ್ಧ ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಪನ್ನೀರ್ ಏನು ಎತ್ತಿಟ್ಕೊಂಡಿದ್ದೀನಿ ನಾನು, ಅದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕೋದ್ರಿಂದ ಪನ್ನೀರ್ ತುಂಬಾ ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಯಾವುದೇ ಪುಡಿ ಹಾಕ್ತಾಯಿಲ್ಲ ಇಲ್ಲಿ. ಪನ್ನೀರನ್ನ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕುಕ್ಕರ್ ಕೂಡ ಕೂಗಿದ್ದಾಯಿತು. ಸಂಪೂರ್ಣವಾಗಿ ತಣ್ಣಗಾದ ಮೇಲೆ ಕುಕ್ಕರ್ನ ಓಪನ್ ಮಾಡಿ, ಆಗ ಗ್ರೇವಿ ಕಲರೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ಇವಾಗ ನಾನು ಕುಕ್ಕರ್ನ ಓಪನ್ ಮಾಡಿದ್ದಾಯಿತು. ನೋಡಿ, ಇಷ್ಟು ತೆಳುವಾಗಿದೆ ಅಂತ ಚಿಂತೆ ಮಾಡಬಾರ್ದು, ಯಾಕೆ ಅಂದರೆ ಇದಕ್ಕೆ ನಾವಿನ್ನೂ ಪನ್ನೀರೆಲ್ಲ ಹಾಕಿ ಕುದಿಸ್ಕೋಬೇಕಲ್ವ, ಅದಕ್ಕೋಸ್ಕರ. ಈಗ ನಾನು ಇದಕ್ಕೆ ಪನ್ನೀರನ್ನ ಆ್ಯಡ್ ಮಾಡ್ತೀನಿ. ಮೊದಲು ಸ್ಟವ್ ಹಚ್ಕೊಂಡು ಅದಾದಮೇಲೆ ನಾನು ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ಇಷ್ಟು ಪನ್ನೀರನ್ನ ಇವಾಗ ಇದಕ್ಕೆ ಸೇರಿಸ್ಕೊತೀನಿ. ಇಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿ ಇರುವಾಗ ನಾವು ಪನ್ನೀರೆಲ್ಲ ಆ್ಯಡ್ ಮಾಡಿ ಕುದಿಸ್ಕೊಳ್ಳೋದ್ರಿಂದ ಗ್ರೇವಿ ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಗಾಢವಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಇವಾಗ ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ, ಒಂದು ಅರ್ಧ ಚಮಚ ಆಗುವಷ್ಟು ಕಸೂರಿ ಮೇಥಿ, ಇದಿಷ್ಟನ್ನು ಹಾಕಿ ಲಿಡ್ನ ಉಲ್ಟಾ ಮುಚ್ಚಿ ಮುಚ್ಚಳನ ಒಂದೆರಡು ನಿಮಿಷ ಸಿಮ್ಮಲ್ಲಿ ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಭಾಳ ಚೆನ್ನಾಗಿ ಬಂದಿದೆ ಗ್ರೇವಿ ಮಾತ್ರ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟೇಸ್ಟ್ ಮಾಡಿ ನೀವು ಕೂಡ ಮಾಡಿ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಈಗ ಮೈದಾ ಹಿಟ್ಟಿನ ಪೂರಿ ಮಾಡ್ಕೊತಾ ಇದ್ದೀನಿ. ಭಾಳಷ್ಟು ದಿನ ಆದಮೇಲೆ ನಾನು ಮೈದಾ ಹಿಟ್ಟಿನ ಪೂರಿ ಮಾಡಿದ್ದೆ, ಭಾಳನೇ ಚೆನ್ನಾಗಿ ಬಂದಿತ್ತು. ಮಟರ್ ಪನ್ನೀರ್ ಮತ್ತು ಮೈದಾ ಹಿಟ್ಟಿನ ಪೂರಿ ತುಂಬಾ ಚೆನ್ನಾಗಿ ಬಂದಿತ್ತು. ಈ ಮಟರ್ ಪನ್ನೀರ್ ಅಂತೂ ಎಲ್ಲ ಒಂದು ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಎಲ್ರಿಗೂ ಕೂಡ thank you so much. ಹಾಗೆ ಎಲ್ರಿಗೂ ಕೂಡ ನಮಸ್ಕಾರ.